ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇಮೇಜಲ್ಲಿ ನೀವು ಮೂರು ಹೂಗಳನ್ನ ನೀವು ನೋಡ್ತಿರ್ತೀರ. ವಿಶೇಷವಾಗಿ ನಿಮಗೆ ಗೊತ್ತಿರ್ಬೋದು, ಇನ್ನು ಕೆಲವೇ ದಿನಗಳಲ್ಲಿ ಜುಲೈ ತಿಂಗಳು ಕೂಡ ಬರ್ತಾ ಇದೆ. ಈ ಒಂದು ಜುಲೈ ತಿಂಗಳು ಬರೋಕ್ಕಿಂತ ಮುಂಚೆ ನೀವು ಜುಲೈ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಯಾವ್ಯಾವ ರೀತಿಯಾದ ಒಂದು ಬದಲಾವಣೆಗಳು ಆಗುತ್ತೆ, ಹಾಗೆ ಯಾವ್ಯಾವ ರೀತಿಗಳ ಒಳ್ಳೆಯ ಒಂದು ಫಲಗಳು ನಿಮಗೆ ಸಿಗುತ್ತೆ ಎಲ್ಲವನ್ನು ಕೂಡ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಕೇವಲ ಒಂದು ಗೆಸ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಶೇಷವಾಗಿ ಏನು ಮಾಡಬೇಕು ಅಂದರೆ, ನೀವು ಮನಸ್ಸಲ್ಲಿ ದೇವ್ರನ್ನ ನೆನೆಸ್ಕೊಂಡು, ನಿಮ್ಮ ಇಷ್ಟ ದೇವರು ಯಾವುದಾದ್ರು ಒಂದು ಇಷ್ಟ ದೇವರಿರಲಿ, ನೀವು ಆ ಒಂದು ದೇವ್ರನ್ನ ನೆನೆಸ್ಕೊಂಡು ಈ ಮೂರು ಹೂವುಗಳಲ್ಲಿ ಒಂದು ಹೂವನ್ನು ನೀವು ಆಯ್ಕೆ ಮಾಡಬೇಕಾಗತ್ತೆ. 1 2 3 3 ಹೂವಿದೆ. ನಂಬರ್ ಮುಖಾಂತರ ನೀವು ಒಂದು ಹೂವನ್ನು ನೀವು ನೆನ್ಪಿಟ್ಕೊಬೇಕಂದ್ರೆ ಸೆಲೆಕ್ಟ್ ಮಾಡಬೇಕಾಗತ್ತೆ. ಅದರ ಮುಖಾಂತರ ನಿಮ್ಮ ಜೀವನದಲ್ಲಿ ಜುಲೈ ತಿಂಗಳು ಯಾವೆಲ್ಲ ರೀತಿಯಾದಂತಹ ಬದಲಾವಣೆಗಳನ್ನು ತಂದು ಕೊಡ್ತಿದೆ ಅದನ್ನು ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋಣ ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಒಂದು ಇಷ್ಟ ದೇವರ ಒಂದು ಇಷ್ಟವಾದಂತಹ ಮಂತ್ರವನ್ನು ನಮಗೆ ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಯಾವುದಾದ್ರು ಒಂದು ದೇವರಾದರೂ ಆಗಿರಲಿ, ಆ ಒಂದು ದೇವರೊಂದು ಇಷ್ಟವಾದಂತಹ ಮಂತ್ರ ಯಾವುದಾದ್ರು ಮಂತ್ರ ಆದರೂ ಆಗಿರಲಿ, ಅದನ್ನು ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಹೇಗೆ ಅಂದರೆ, ಇವಾಗ ಶಿವ ಅಂದರೆ ಇಷ್ಟ ಅಂದರೆ ಓಂ ನಮಃ ಶಿವಾಯ ಅಂತ ನೀವು ಕಮೆಂಟ್ ಮಾಡ್ಬೋದು. ಅದೇ ರೀತಿ ನಿಮ್ಗೆ ಯಾವ ದೇವರು ಇಷ್ಟ ಅಂತ ಅನಿಸುತ್ತೋ ಆ ಒಂದು ದೇವರ ಒಂದು ಯಾವುದಾದ್ರು ಒಂದು ಮಂತ್ರವನ್ನು ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸ್ಬೋದು. ಇನ್ನು ಮೊದಲನೇದಾಗಿ ಇದರಲ್ಲಿ ನೀವು ನಂಬರ್ 1ನಲ್ಲಿ ಇರುವಂತಹ ಒಂದು ಹೂವನ್ನು ನೀವು ಆಯ್ಕೆ ಮಾಡಿದರೆ ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಏನಾಗುತ್ತೆ ಅಂದರೆ, ನಿಮ್ಮ ಜೀವನದಲ್ಲಿ ಈ ಒಂದು ಹಿಂದೆ ನೀವು ಪಟ್ಟಂಥ ಒಂದು ಕಷ್ಟಗಳು ಏನಿದೆ ಆ ಒಂದು ಕಷ್ಟಗಳು ನಿಮಗೆ ಸ್ವಲ್ಪ ಈ ಒಂದು ತಿಂಗಳು ಕಂಟಿನ್ಯೂ ಆಗುತ್ತೆ. ಅಂದರೆ ತಿಂಗಳು ಎಂಡಿಂಗ್ವರೆಗೂ ನಿಮಗೆ ಅದೇ ಥರ ಇರುತ್ತೆ. ನಿಮಗೆ ನಾರ್ಮಲ್ ಯಾವ ರೀತಿ ನೀವು ಇಲ್ಲಿವರೆಗೂ <clears throat> ಕಷ್ಟಗಳನ್ನ ನೀವು ನೋಡ್ಕೊಂಬಂದಿದ್ರಿ ಅಥವಾ ಏನೇನು ಸುಖಗಳು ಕೂಡ ಇದ್ದರೂ ಅಷ್ಟೇ, ನೀವೆಲ್ಲ ಚೆನ್ನಾಗೇ ಇದೆ ಅಂದರೂ ಕೂಡ ಅದೇ ರೀತಿ ನಿಮ್ಗೆ ಯಾವ ರೀತಿ ಇಲ್ಲಿವರೆಗೂ ಇರುತ್ತೋ ಅದೇ ರೀತಿಯಾದಂಥ ಒಂದು ಫಲಗಳು ನಿಮಗೆ ಕ್ಯಾರಿ ಫಾರ್ವರ್ಡ್ ಆಗುತ್ತೆ, ಅಂದರೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಆದರೆ ತಿಂಗಳ ಕೊನೆಯಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟ ಬದಲಾವಣೆಗಳು ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅಂದರೆ ನೀವು ತುಂಬ ಕಷ್ಟಪಡ್ತಿದ್ದೀರಾ ಈ ಒಂದು ಪ್ರೆಸೆಂಟ್ ಸಿಚುವೇಷನಲ್ಲಿ ಅಂದರೆ ನಿಮಗೆ ಸ್ವಲ್ಪ ಚಿಕ್ಕ ಪುಟ್ಟ ಒಂದು ಒಳ್ಳೆಯ ಒಂದು ನ್ಯೂ ಸುದ್ದಿಗಳು ಬರೋದು ಅಥವಾ ಏನೋ ಒಂದು ಮುಂದೆ ಒಳ್ಳೆಯದಾಗುವಂಥ ಒಂದು ಸೂಚನೆಗಳು ನಿಮಗೆ ಕಾಣಿಸೋದು, ಈ ಥರ ನಿಮಗೆ ಈ ಒಂದು ತಿಂಗಳ ಕೊನೆಯಲ್ಲಿ ನಿಮಗೆ ಆಗುತ್ತೆ ಅಂತ ಹೇಳ್ಬೋದು. ಅದು ಇನ್ನು ಯಾರಾದರೂ ಒಂದು ವ್ಯಕ್ತಿಗಳ ಮುಖಾಂತರನಾದರೂ ನಿಮಗೆ ಬರ್ಬೋದು ಆ ಒಂದು ಯೋಚನೆಗಳು ಅನ್ನೋದು, ಅಥವಾ ನಿಮಗೆ ಏನಾದರೂ ಒಂದು ಚಿಕ್ಕ ಪುಟ್ಟ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯುವಂಥ ಚಿಕ್ಕ ಪುಟ್ಟ ಘಟನೆಗಳು ಕೂಡ ನಿಮಗೆ ಈ ಒಂದು ಸಂಕೇತವನ್ನು ನಿಮಗೆ ನೀಡ್ಬೋದು. ಇನ್ನು ನಿಮಗೆ ಆಲ್ರೆಡಿ ಒಳ್ಳೆಯದೇ ನಡೀತಿದೆ, ಸ್ವಲ್ಪ ಚೆನ್ನಾಗೇ ಇದೆ ಅಂದರೆ ಅದೇ ಇನ್ನೂ ಕೂಡ ಚೆನ್ನಾಗಾಗುವಂಥ ಒಂದು ಸಾಧ್ಯತೆಗಳು ನಿಮಗೆ ಈ ಒಂದು ತಿಂಗಳ ಕೊನೆಯಲ್ಲಿರುತ್ತೆ. ಆದರೆ ಅಲ್ಲಿವರೆಗೂ ಅಂದರೆ ಈ ಒಂದು ತಿಂಗಳ ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ವಲ್ಪ ಕಷ್ಟಗಳು ಅನ್ನೋದು ನೀವು ನೋಡ್ತೀರಾ. ಹಾಗಾಗಿ ಅದಕ್ಕೆ ನೀವು ತಯಾರಾಗಿ ಇರಬೇಕಾಗತ್ತೆ. ಏನೇ ಕಷ್ಟಗಳು ಬಂದರೂ ಕೂಡ, ಅಥವಾ ನಿಮಗೆ ಆಲ್ರೆಡಿ ತುಂಬ ಚೆನ್ನಾಗಿದೆ ಅಂದರೆ ನಿಮಗೆ ನಾನು ಹೇಳ್ದೆ ಅದೇ ಥರ ಕಂಟಿನ್ಯೂ ಆಗುತ್ತೆ ಅಂತ. ಬಟ್ ಕಷ್ಟಗಳು ಇದೆ, ನಿಮಗೆ ತೊಂದರೆಗಳು ನಡೀತಾ ಇದೆ ಈ ಒಂದು ಜೀವನದಲ್ಲಿ, ಈ ಒಂದು ಸಮಯದಲ್ಲಿ ಅಂದಾಗ ನೀವು ಅದನ್ನು ಅನುಭವಿಸ್ಬೇಕಾಗತ್ತೆ. ಈ ಒಂದು ಸ್ವಲ್ಪ ದಿನಗಳ ನಂತರ ನಿಮಗೆ ಒಳ್ಳೆಯದೇ ಆಗುತ್ತೆ ಅಂತ ಹೇಳಿದ್ದೀನಿ ನಾನು. ಅದೇ ರೀತಿ ನಿಮಗೆ ಒಳ್ಳೆಯ ಸಂಕೇತಗಳು ಕೂಡ ನಿಮಗೆ ಸಿಗುತ್ತೆ. ಅದೇ ರೀತಿ ನಿಮಗೆ ಒಳ್ಳೆಯದು ಕೂಡ ಮುಂಬರುವಂಥ ದಿನಗಳಲ್ಲಿ ಆಗುತ್ತೆ. ಆದರೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ಗಳು, ಕಷ್ಟಗಳು ಅಂತ ಅನ್ನಿಸ್ತಾ ಇದೆ ಈ ಒಂದು ಸಮಯದಲ್ಲಿ ಅಂದರೆ ನೀವು ಅದನ್ನು ಅಷ್ಟು ಜಾಸ್ತಿ ತಲೆಗೆ ಹಾಕೊಳ್ಳೋಕೆ ಹೋಗ್ಬೇಡಿ. ನೀವೇನು ಇರೋ ಸಿಚುವೇಷನಿಂದ ಆಚೆ ಬರೋಕ್ಕೆ ತುಂಬ ಟೈಮೇನು ಹಿಡಿಯೋದಿಲ್ಲ ಅಂತಲೇ ಹೇಳ್ಬೋದು. ತುಂಬ ಒಂದು ಒಳ್ಳೆಯ ಸಂಕೇತ ನಿಮಗೆ ಬರುವಂಥ ತಿಂಗಳು ಅಂದರೆ ಆಗಸ್ಟಲ್ಲಿ ನಿಮಗೆ ಬರುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಕಷ್ಟಗಳು ಬಂದರೂ ಕೂಡ ಅದನ್ನು ಸ್ವೀಕಾರ ಮಾಡಿಕೊಂಡು ಹೋಗ್ತಾಯಿರಿ, ನಿಮ್ಗೆ ಅದರಿಂದ ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ನೀವು ಎರಡನೇದಾಗಿ ನೀವು ನಂಬರ್ 2ರಲ್ಲಿ ಇರುವಂತಹ ಒಂದು ಹೂವನ್ನು ನೀವು ಆಯ್ಕೆ ಮಾಡಿದರೆ ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ನೀವು ಕೂಡ ಅಷ್ಟೇ ಇಲ್ಲಿವರೆಗೂ ನಿಮಗೆ ನಾರ್ಮಲ್ ಆಗೇ ಇರುತ್ತೆ. ಅಂದರೆ ತುಂಬ ಕಷ್ಟಗಳು ಏನೂ ಇಲ್ಲ, ತುಂಬ ಸುಖ ಅಂತಲೂ ಇಲ್ಲ. ಒಂದು ನಾರ್ಮಲ್ ಏನಂತಾರೆ, ಒಂದು ಮೀಡಿಯಮ್ ಆಗಿರುವಂಥ ಒಂದು ಜೀವನವನ್ನು ನೀವು ಅನುಭವಿಸ್ತಿರ್ತೀರ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಈ ಒಂದು ಸಮಯದಲ್ಲಿ ನಿಮಗೆ ಜುಲೈ ತಿಂಗಳಲ್ಲಿ ಸ್ವಲ್ಪ ನಿಮಗೂ ಕೂಡ ಏನಂತಾರೆ, ಒಂದು ಒಳ್ಳೆ ಏಳಿಗೆ ಅನ್ನೋದೇ ಬರುತ್ತೆ. ನಿಮಗೆ ಹಿಂದೆ ನಡೀತಿದ್ದಂತಹ ಸುಖದ ಒಂದು ಸಮಯಕ್ಕಿಂತ ನಿಮಗೆ ಏನಾದರೂ ಒಂದು ಒಳ್ಳೆಯದಾಗ್ತಿತ್ತು ಅಂದರೆ ಇನ್ನಷ್ಟು ಹೆಚ್ಚಾಗೋದು, ಅಥವಾ ನಿಮಗೆ ಕಷ್ಟಗಳೇ ನೀವು ಅನುಭವಿಸಿದ್ರೆ ಇಲ್ಲಿವರೆಗೂ ಅಂದರೂ ಕೂಡ ನಿಮಗೆ ತುಂಬ ಒಂದು ಒಳ್ಳೆಯ ಒಂದು ಸಮಯ ನಿಮಗೆ ಈ ಒಂದು ತಿಂಗಳು ಜುಲೈ ತಿಂಗಳು ಕೊಡುತ್ತೆ ಅಂತಲೇ ಹೇಳ್ಬೋದು. ಅದು ವ್ಯಾಪಾರದಲ್ಲಾದರೂ ಆಗಿರಲಿ ಅಥವಾ ನಿಮಗೆ ಕಾರ್ಯಕ್ಷೇತ್ರದಲ್ಲಾದರೂ ಆಗಿರಲಿ, ನೀವು ITಯಲ್ಲಿ ಕೆಲಸ ಮಾಡಿ ಅಥವಾ ಕಾರ್ಪೊರೇಟಲ್ಲಿ ಏನಾದರೂ ಕೆಲಸ ಮಾಡ್ತೀರಾ ಅಂದರೂ ಕೂಡ ಅಷ್ಟೇ ನಿಮಗೆ ಒಂದು ಒಳ್ಳೆಯ ಎಕ್ಸ್ಪೋಜರ್ ಸಿಗೋದಾಗಲಿ, ಏನೋ ಒಂದು ಪ್ರಮೋಷನ್ ಸಿಗೋದಾಗಲಿ, ಅಥವಾ ಸ್ಯಾಲ್ರಿಯಲ್ಲಿ ಹೈಕ್ ಆಗೋದಾಗಲಿ, ಇಂಥ ಸಾಕಷ್ಟು ಘಟನೆಗಳು ನಿಮಗೆ ಜುಲೈ ತಿಂಗಳಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಇದರಿಂದ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಪ್ರತಿಫಲ ನಿಮಗೆ ಅಂದರೆ ಫಲಿತಾಂಶ ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇದರಿಂದ ನಿಮಗೆ ಇನ್ನಷ್ಟು ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ. ನಿಮಗೆ ಕೆಲಸ ಮಾಡಬೇಕು, ಇನ್ನಷ್ಟು ನಾನು ಕೆಲಸ ಮಾಡಬೇಕು, ಇನ್ನಷ್ಟು ನಾನು ಪ್ರಮೋಷನ್ಗಳನ್ನ ತೊಗೊಬೇಕು, ಅಥವಾ ಇನ್ನಷ್ಟು ಹೈಕ್ಗಳನ್ನ ನನ್ನ ಸ್ಯಾಲ್ರಿಲಿ ತೊಗೊಬೇಕು ಅನ್ನೋ ಒಂದು ಮೋಟಿವೇಶನ್ ನಿಮಗೆ ಬರುತ್ತೆ. ಇದರಿಂದ ನಿಮಗೆ ಫ್ಯೂಚರಲ್ಲೂ ಕೂಡ ತುಂಬ ಒಂದು ಒಳ್ಳೆಯ ಒಂದು ವಿಷಯಗಳು ನಿಮಗೆ ಘಟನೆಗಳು ನಡೆಯುತ್ತೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ನಿಮಗೆ ಇದಲ್ಲದೆ ನಿಮಗೆ ವಿಶೇಷವಾಗಿ ನಿಮ್ಮ ಒಂದು ಫ್ಯಾಮಿಲಿ ವಿಚಾರದಲ್ಲೂ ಕೂಡ ನಿಮಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಿಮ್ಮ ಸಾಂಸಾರಿಕ ಜೀವನದಲ್ಲಿ ನಿಮಗೆ ವೈವಾಹಿಕ ಜೀವನದಲ್ಲಾದರೂ ಆಗಿರಲಿ, ಅಥವಾ ನಿಮಗೆ ಇನ್ನು ಮದುವೆ ಆಗಿಲ್ಲ ಅಂದರೂ ಕೂಡ ನಿಮ್ಮ ಫ್ಯಾಮಿಲಿಲಿ ನಿಮ್ಮ ತಂದೆ ತಾಯಿಯ ಜೊತೆ ನಿಮಗೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡುವಂಥ ಒಂದು ಸಮಯ ನಿಮಗೆ ಬಂದಿದೆ ಅಂತಲೇ ಹೇಳ್ಬೋದು ಜುಲೈ ತಿಂಗಳಲ್ಲಿ. ಇದನ್ನು ನೀವು ಯೂಟಿಲೈಸ್ ಮಾಡಿಕೊಂಡು ಹೆಚ್ಚಿನ ಸಮಯವನ್ನು ನಿಮ್ಮ ಫ್ಯಾಮಿಲಿಗೆ ಕೊಡಿ. ಇದರಿಂದ ಕೂಡ ನಿಮಗೆ ಸಾಕಷ್ಟು ಒಂದು ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ನಿಮ್ಮ ಜೀವನದಲ್ಲಿ ಈ ಒಂದು ಸಮಯ, ಈ ಒಂದು ತಿಂಗಳು ಅನ್ನೋದು ತುಂಬ ಒಂದು ಮಹತ್ವಪೂರ್ಣ ತಿಂಗಳಾಗಿರುತ್ತೆ. ನೀವು ಅದನ್ನು ಯಾವ ರೀತಿ ಬಳಸ್ಕೊಳ್ತೀರಾ, ಮುಂದೆ ಫ್ಯೂಚರಲ್ಲಿ ನಿಮಗೆ ಒಳ್ಳೆಯದಾಗಬೇಕು ಅಂದರೆ ನೀವು ಇದನ್ನು ಈ ಒಂದು ತಿಂಗಳನ್ನು ನೀವು ಕರೆಕ್ಟಾಗಿ ನೀವು ಬಳಸ್ಕೊಬೇಕಾಗತ್ತೆ. ಅದರಿಂದ ನಿಮಗೆ ಸಾಕಷ್ಟು ಒಂದು ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ನಂಬರ್ 3ರಲ್ಲಿ ಇರುವಂತಹ ಒಂದು ಹೂವನ್ನು ನೀವು ಆಯ್ಕೆ ಮಾಡಿದರೆ ನಿಮಗೆ ಈ ಒಂದು ತಿಂಗಳು ಒಂದು ಮಿಶ್ರ ಫಲವನ್ನು ಕೊಡ್ತಿದೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಏನಾಗುತ್ತೆ ಅಂದರೆ, ನೀವು ಇಲ್ಲಿವರೆಗೂ ಸುಖಗಳನ್ನೇ ಅನುಭವಿಸ್ಕೊಂಡ್ಬಂದಿರ್ತೀರ. ತುಂಬ ಜನ ಇದರಲ್ಲಿ 3 ಆಯ್ಕೆ ಮಾಡಿದವರು 90% ಜನ ಇಲ್ಲಿವರೆಗೂ ಒಂದು ಮೀಡಿಯಮ್ಮು ಅಥವಾ ಸುಖದ ಒಂದು ಜೀವನ ಅಥವಾ ನಾರ್ಮಲೈಸ್ಡ್ ಜೀವನವನ್ನು ಅನುಭವಿಸ್ಕೊಂಬರ್ತಿರ್ತೀರ. ಅಂದರೆ <clears throat> ನೀವು ಅಂದ್ಕೊಳ್ತಿರಲ್ಲ, ನಿಮ್ಮ ಮನಸ್ಸಲ್ಲಿ ಅನ್ಸಿರಲ್ಲ ನಿಮಗೆ ನಾನು ಸೆಟಲ್ ಆಗಿದ್ದೀನಿ ಅಥವಾ ಒಳ್ಳೆಯ ಒಂದು ದುಡಿತಾ ಇದ್ದೀನಿ ಅಂತ ನಿಮ್ಮ ಮನಸ್ಸಲ್ಲಿ ಅನ್ಸಿರಲ್ಲ. ಬಟ್ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ನಿಮ್ಮ ಜೀವನ ತುಂಬ ಚೆನ್ನಾಗೇ ಇರುತ್ತೆ. ಅದು ನಿಮಗೆ ಫೀಲ್ ಆಗ್ತಿರಲ್ಲ ಅಷ್ಟೇ. ಬೇರೆಯವ್ರ ಕಣ್ ದೃಷ್ಟಿಯಿಂದ ನೋಡಿದಾಗ ನಿಮ್ಮ ಜೀವನ ಚೆನ್ನಾಗೇ ಇರುತ್ತೆ. ಅದೇ ರೀತಿ ನಿಮ್ಮ ಜೀವನದಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುವಂಥ ಒಂದು ಕಾಲ ನಿಮಗೆ ಈ ಒಂದು ಜುಲೈ ತಿಂಗಳು ಕೊಡುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಬೇರೆಯವರು ನೋಡಿದಾಗ ನಿಮಗೆ ನಿಮ್ಮ ಜೀವನ ಚೆನ್ನಾಗಿದೆ ಅಂತ ಅವ್ರಿಗೆ ಅನಿಸ್ತಾ ಇರುತ್ತೆ. ಬಟ್ ನಿಮಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇನ್ನೂ ಬಂದಿರೋದಿಲ್ಲ. ನಾನು ಸೆಟಲ್ ಆಗಿದ್ದೀನಿ ಅಥವಾ ನಾನೊಂದು ಒಳ್ಳೆ ಪೊಸಿಷನಲ್ಲಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಿಮಗೆ ಅನಿಸ್ತಾ ಇರೋದಿಲ್ಲ. ಈ ಒಂದು ತಿಂಗಳು ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ನಿಮಗೆ ಫೀಲ್ ಮಾಡಿಸುತ್ತೆ. ಯಾರೋ ಒಬ್ಬರು ಬಂದು ನಿಮಗೆ ಒಂದು ರಿಯಲೈಸೇಷನ್ ಮಾಡಿಸೋದಾಗಲಿ ಅಥವಾ ಏನೋ ಒಂದು ಘಟನೆಗಳು ನಿಮಗೆ ನಿಮ್ಮ ಜೀವನದಲ್ಲಿ ನಡೆಯುವಂಥ ಚಿಕ್ಕ ಪುಟ್ಟ ಘಟನೆಗಳಿಂದ ನಿಮಗೆ ನೀವು ಇರೋವಂತಹ ಒಂದು ಸ್ಥಿತಿ ಬೇರೆಯವ್ರಿಗೆ ಒಂದು ಕನಸು ಅನ್ನೋ ಒಂದು ರಿಯಲೈಸೇಷನ್ ನಿಮಗೆ ಆಗುತ್ತೆ. ಹಾಗಾಗಿ ನಿಮಗೆ ಆ ಒಂದು ಖುಷಿಯ ವಾತಾವರಣ ಕೂಡ ನಿಮಗೆ ಬರುತ್ತೆ. ನಾನೇನು ಇಲ್ಲಿವರೆಗೂ ಸಾಧಿಸಿದ್ದೀನಿ ಅದೇ ತುಂಬ ದೊಡ್ಡದು, ಅದು ತುಂಬ ದೊಡ್ಡದಾಗಿರೋದಿಲ್ಲ ಯಾವಾಗಲೂ ಕೂಡ. ಬಟ್ ಅದು ಕೂಡ ಒಂದು ಮಟ್ಟಿಗೆ ದೊಡ್ಡದಾಗಿ ನಾನು ಸಾಧಿಸಿದ್ದೀನಿ ಅನ್ನೋ ಒಂದು ಮನಸ್ಥಿತಿ ನಿಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಂದು ಖುಷಿಯ ಒಂದು ಅನುಭವ ಕೂಡ ನಿಮಗೆ ಆಗುತ್ತೆ. ನೀವು ಇಲ್ಲಿವರೆಗೂ ಏನು ಕಷ್ಟಪಡ್ಕೊಂಡು ಬಂದಿರ್ತೀರ, ಇಲ್ಲಿವರೆಗೂ ಏನು ಸಾಧಿಸಿದಿರ ನೀವು, ಅದರ ಮೇಲೆ ನಿಮಗೆ ಹೆಮ್ಮೆ ಅನ್ನೋದು ನಿಮಗೆ ಬರುತ್ತೆ. ಇದರಿಂದ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಮೋಟಿವೇಶನ್ ಕೂಡ ನಿಮ್ಮ ಜೀವನದಲ್ಲಿ ಸಿಗುತ್ತೆ. ಹಾಗೆ ಮುನ್ನುಗ್ಗೋಕ್ಕೆ, ಇನ್ನಷ್ಟು ಸಾಧಿಸೋಕ್ಕೆ ನಿಮಗೆ ತುಂಬ ಒಂದು ಮೋಟಿವೇಶನ್ ಕೂಡ ನಿಮಗೆ ಈ ಒಂದು ರಿಯಲೈಸೇಷನ್ ಏನಾಗುತ್ತೆ ಅದರಿಂದ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು 3 ನಂಬರ್ಗಳ ಬಗ್ಗೆ ನಾನು ನಿಮಗೆ ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇನ್ನು ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ಇದರಿಂದ ಅವ್ರಿಗೂ ಕೂಡ ಜುಲೈ ತಿಂಗಳಲ್ಲಿ ಯಾವ ರೀತಿಯಾದಂಥ ಒಂದು ಫಲಗಳು ನೀವು ಅವ್ರಿಗೆ ಸಿಗುತ್ತೆ ಅಥವಾ ಏನೇನು ಒಳ್ಳೆಯದಾಗುತ್ತೆ, ಏನೇನು ಕೆಟ್ಟದಾಗುತ್ತೆ, ಅದರ ಬಗ್ಗೆ ಅವ್ರಿಗೆ ಒಂದು ಮಾಹಿತಿ ಸಿಕ್ಕಂಗಾಗುತ್ತೆ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.